ಸ್ಕಿಲ್ ನಾನು ಹೇಳೋದಕ್ಕಿಂತ ಜಾಸ್ತಿ ಪ್ರಾಕ್ಟಿಕಲ್ ಆಗಿದ್ರೆ ಒಳ್ಳೇದು. ಆವಾಗ ನಿಮ್ಗೆ ಆಕ್ಚುಲಿ ಗೊತ್ತಾಗೋದು ಯಾವ ರೀತಿ ನಾವು ಒಬ್ರ ಹತ್ರ ಮಾತಾಡ್ಬೇಕು ಅಂತ. ಇವಾಗ ನೀವು ಕೆಲವು ಫೇಮಸ್ ಪರ್ಸನಾಲಿಟೀಸ್ ನೋಡಿ.
ಆಗ್ಲೇಬೇಕಂತ ತಾನೇ ನಾನು ಇಲ್ಲಿ ಬಂದು ನಿಂತಿರೋದು. ನಿನ್ನನ್ನ ಬೆಂಗಳೂರಿಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಿನ್ನ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆದ್ರೆ ಮಾಗಡಿ ರೋಡ್ಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾವು.
ಕಜಪುರ ಒಂಜಿ ಗೋಣಿಗೆ ಪಾರ್ದ್ ಪಸವೊಂದುಲ್ಲೆರ್ ಎಂಕಲ್ನ ರಿತೇಶ್.
ಆಮೆ ಮತ್ತೆ ಮೊಲದ ರೇಸ್ ಇರ್ತದೆ. ಅದರಲ್ಲಿ ಇದು ಆಮೆ ಕಾನ್ಫಿಡೆನ್ಸ್ ಇರುದಿಲ್ಲ ವಿನ್ ಆಗ್ತದೆ ಅಂತ. ಮತ್ತೆ ಇದು ಮೊಲಗೆ ಕಾನ್ಫಿಡೆನ್ಸ್ ಇರ್ತದೆ ವಿನ್ ಆಗ್ತದೆ ಅಂತ. ಮತ್ತೆ
Welcome back to BALAJI_TULU_VLOG. ಇನಿ ಎಂಕುಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಗ್ರಿಹೊಲೆಗ್ ಬೋದ. ಪಂಡ ಎಂಕಲ್ನ ಪ್ರಥಮ ದರ್ಜೆ ಕಾಲೇಜು ಹಿರಿಯಡ್ಕ ಮೊಗಲ್ನ ಒಂಜಿ NSS camp. ಪಂಡ ಪ್ರತಿ ವರ್ಷಲ NSS camp ಮಲ್ಪ. ಅಂಚನೆ ಈ ವರ್ಷಲ NS camp ಮಲ್ತೊಂದು ಓಲ್ ಪಂಡ ಮೂಲು ಸಗ್ರಿಹೊಲೆಡ್. ಪಂಡ ಇನಿ ನಾಲ್ನೇ ದಿನ NSS ಕ್ಯಾಂಪ್ದ. ನಮ ಇನಿ ಅಂಚ ಬೋದ ಇನಿತ NSS camp. ಬೊಕ ಇನಿತ NS camps ಒಂತೆ ಬೇಲೆ ಮಲ್ಪುರ ಉಂಡು. ಬೊಕ ಕೆಲವು ಮತ ಆರೆ ಉಂಡು. ಪಂಡ ಇನಿತ ಕ್ಯಾಂಪ್ ರೇಟ್ ತೂಕ ಎಂಚ ಆಪುಂಡು ಪಂದ್ ಪೋಯಿತ್ತೆ. ಈನ ಬೇಲೆ ಆವೊಂದುಂಡು. ಬೊಕ ಮುಲ್ತ ಈನ ಶಾಲೆ ಉಂಡು, ಅವೆನ್ ಪೂರ ಟಾಪರ್ ಉಂಡು. ಈ ವಿಡಿಯೋ ತೂಕ. ಪನ್ಲಕ ನಮ ಇತ್ತೆ ಆ ಶಾಲೆಗೆ ಬತ್ತ ಬತ್ತ ಇತ್ತೆ. ಪಂಡ ಕ್ಯಾಂಪ್ದಗಲ್ನ ಬೇಲೆ ಸುರು ಆತುಂಡು NSS ಕ್ಯಾಂಪ್ದ. ಪಂಡ ಅಂಚಿ ಈನ ಇನ್ನು ಸ್ವಚ್ಛತಾ ಕಾರ್ಯಕ್ರಮ ಅವನುಂಡು. ಅಂಚ ನಮ ಆ ಕಾರ್ಯಕ್ರಮಗ್ ಪಾಲ್ಗೊಂಡುಲ್ಲ ಪೋರೆ ಉಂಡಿತ್ತೆ. ಅಂಚ ಪೋಂದುಲ್ಲ ಇತ್ತೆ ನಡ್ತೊಂದು. ಎನ್ನೊಟ್ಟು ರಾಜೇಶ್ ತೂವಲ್ ನಿಗಲೆ ಎನ್ನ ಕ್ಲಾಸ್. ಅಂಚನೆ ಇನಿ ನಮ ಬೋದ ತಮ ಥರ್ಡ್ ಬಿಕಾಮ್ದಗುಲು ಆಲ್ಮೋಸ್ಟ್ ಪೂರ ಜನ ಈ ಕ್ಯಾಂಪುಗು. ತೂಕ ಇನ್ನಿತ ಕ್ಯಾಂಪ್ ಎಂಚ ಆಪುಂಡು ಪಂದ್. ಇತ್ತೆ ಪೋಯಿ ನಮ್ಮ ಕಜ ಪಿಜ್ಜಿ ನಿಗಲೆ ತೂವೊಲಿ. ಎಂಕಲ್ನ ಹಿರಿಯಡ್ಕ ಕಾಲೇಜ್ NSS camp ಅವನುಂಡು. ಕಜ ಪೂರ ಪೆಜ್ಜಿಡ್ ಒಂಜಿ ಕಡೆ ಪಾಡೊಂದುಲ್ಲೆರ್. ಪಂಡ ಪ್ಯಾಕ್ ಮಲ್ತುದು ಒಂಜಿ ಕಡೆ ಪಾಡೊಲ್ಲೆರ್. ಪೂರ ತೂವೊಲಿ ಮಲ್ತೊಂದುಲ್ಲೆರ್ ನಮನ.
ತೂವೊಲಿ ನಿಗಲೆ ಕಜವು ಪೂರ ಒಂಜಿ ಗೋಣಿಗ್ ಪಾಡ್ದ್ ಪಸರೊಂದುಲ್ಲೆರ್ ಎಂಕಲ್ನ ರಿತೇಶ್ ಉಂದು ತೂವೊಲಿ. ಅಂಚನೆ ಪೂರ ಲಾವೊಂದುಂಡು ಬೇಲೆ. ಏಕಡ್ ತೂಯರ್ ಐನ ಕ್ಲೀನಿಂಗ್ ದಾವಡ್ ಬೊಕ್ಕ ಅಂಚನೆ ಕೆಲವು ಬೇಲೆ ಮಾತ ಆಂಡ್ NS camp. ಬೊಕ್ಕ ಅಂಚನೆ ಮಧ್ಯಾಹ್ನದ ವನಸ್ಲ ಆಂಡ್, ಬಾರಿ ಪೊರ್ಲುಡು ಒಂಜಿ ವನಸ್ ಇತ್ತುಂಡು. ಬೊಕ್ಕ ಅಂಚನೆ ನನ ಒಂತೆ ಪೊರ್ತು ಒಂಜಿ ಸ್ಟೇಜ್ ಪ್ರೋಗ್ರಾಮ್ ಉಂಡು NSS camp ಲೆಕ್ಕಡ್. ತೂಕ ಅವು ಪ್ರೋಗ್ರಾಮ್ ಎಂಚ ತೂವೊಲಿ. ಸ್ಟೇಜ್ ಪ್ರೋಗ್ರಾಮ್ ಡೈಗ್ ಪೂರ ಕ್ಯಾಂಪ್ ಡೈಗ್ ಪೂರ ರೆಡಿ ಆವೊಂದುಂಡು ನಿಗಲೆ ತೂವೊಲಿ ಪೂರ. ಮಧ್ಯಾಹ್ನದ ಒಂಜಿ ಸ್ಟೇಜ್ ಪ್ರೋಗ್ರಾಮ್ ಉಂಡು NSS camp ಲೆಕ್ಕ ತೂವೊಲಿ ಪೂರ ರೆಡಿ ಮಲ್ತೊಂದುಲ್ಲೆರ್. ಕುರ್ಚಿ ಪೂರ ಸ್ಟೇಜ್ ಅಂಚನೆ ನಮ ತೂವೊಲಿ ಸ್ಟೇಜ್ ಬೇಲೆ ಮಲ್ತೊಂದುಲ್ಲೆ ಅಂಚನೆ ತೂವೊಲಿ.
ಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿರುವ ಶ್ರೀಮತಿ ಜ್ಯೋತಿ ಮೇಡಂ, ಸಂಯುಕ್ತ ಶಾಲೆ ಸಗ್ರಿನೋಳೆ ಇವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಪಲ್ಲವಿ ಇವರು ಹೂವನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಓಕೆ, ಬಟ್ ಏನಂದ್ರೆ ಬಿಸ್ನೆಸ್ ಲ್ಯಾಂಗ್ವೇಜ್ ಆಗಿ English is one of the prominent language. ನಮ್ಗೆ ಇಷ್ಟ ಇರಲಿ ಇಷ್ಟ ಇರದೇ ಇರಲಿ, we have to accept it, ಹೌದಾ ಅಲ್ವಾ? Yes, so that is one of the reason ನಾನು ಮೇಜರ್ ಆಗಿ ಜಾಸ್ತಿಯಾಗಿ ಇಂಗ್ಲೀಷಲ್ಲೇ ಮಾತಾಡ್ತೀನಿ. Sometimes in between Kannada use ಮಾಡೋಣ. ಓಕೆ, ಎಸ್. ಸೊ ನಾನು ಇಲ್ಲಿ ನಾವು ಕಮ್ಯುನಿಕೇಶನ್ ಸ್ಕಿಲ್ಸ್ ಬಗ್ಗೆ ಮಾತಾಡ್ತೀನಿ. ಯಾವ ರೀತಿ ನಾವು ಕಮ್ಯುನಿಕೇಟ್ ಮಾಡಬೇಕು, ಯಾಕೆ ಕಮ್ಯುನಿಕೇಟ್ ಮಾಡಬೇಕು ಆ್ಯಂಡ್ ಕಮ್ಯುನಿಕೇಶನ್ ಯಾಕೆ ಬೇಕು ನಾರ್ಮಲಿ. ಓಕೆ, ಸೊ ನಿಮ್ಮ ಪ್ರಕಾರ ಕಮ್ಯುನಿಕೇಶನ್ ಅಂದ್ರೆ ಏನು? ಎನಿ ಒನ್ ವಾಲಂಟಿಯರ್ ಆಗಿ ಹೇಳಿ. NSSಗೆ ಬಂದಿದ್ದೀರಲ್ವಾ, ಸೊ ವಾಲಂಟಿಯರ್ಲಿ ಇರಲೇಬೇಕು. ಕಮ್ಯುನಿಕೇಶನ್ ಅಂದ್ರೆ ಏನು? You understand? ಗೊತ್ತಲ್ವಾ ಕಮ್ಯುನಿಕೇಶನ್ ಅಂದ್ರೆ? Yeah, tell me what it is. ಯಾರಾದ್ರೂ ಒಬ್ರು, what is communication?
ಒಂದೂರಲ್ಲಿ ಒಂದು ಕಾಗೆ ಇರ್ತದೆ. ಅದು ಕಾಗೆ ಬಾರಿ ಕಾಗೆ ಇರ್ತದೆ. ಅದು ಒಂದು ಸೈಡಲ್ಲಿ ಒಂದು can ಇರ್ತದೆ, ಕ್ಯಾನಲ್ಲಿ ಸ್ವಲ್ಪ ನೀರು ಇರ್ತದೆ. ಅದಕ್ಕೆ ಕೊಕ್ಕಿನಿಂದ ಕುಡಿಲಿಕ್ಕೆ ಆಗುದಿಲ್ಲ. ಆ ನೋಡುವಾಗ ಸೈಡಲ್ಲಿ ಕಲ್ಲೆಲ್ಲ ಇರ್ತದೆ, ಕಲ್ಲನ್ನು can ಒಳಗೆ ಹಾಕ್ತದೆ. ಆಗ ನೀರು ಫುಲ್ ಆಗ್ತದೆ, ಕೊಕ್ಕಿನಿಂದ ಕುಡಿಲಿಕ್ಕೆ ಸುಲಭವಾಗಿ ಕುಡಿದು ಹೋಗ್ತದೆ. Thank you.
Okay,
ಪ್ರತಿದಿನ ಪ್ರತಿದಿನ ಅದು ಮೀಟಿಂಗ್ ಮಾಡಿರ್ತದೆ, ಅದು ಬೇಟೆ ಆಡಬಾರ್ದು ಅಂತ ಹೇಳಿ ಕಾಡಿನ ಪ್ರಾಣಿಗಳೆಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡ್ಕೊಂಡಿರ್ತದೆ. ಪ್ರತಿದಿನ ಸಿಂಹಕ್ಕೆ ಒಂದೊಂದು ಪ್ರಾಣಿ ಆಹಾರವಾಗಿ ಹೋಗುವಂಥದ್ದು. ಒಂದಿನ ಅದು ಮೊಲದ ಸರಣಿ ಬರ್ತದೆ, ಸರದಿ ಬರ್ತದೆ. ಮೊಲ ಅದನ್ನ ಮೂರ್ಖ ಮಾಡಿ ಅದನ್ನು ಸಾಯಿಸ್ತದೆ ಅಂತ ಒಂದು ಕಥೆ.
ಆಮೆ ಮತ್ತೆ ಮೊಲದ ರೇಸ್ ಇರ್ತದೆ. ಅದರಲ್ಲಿ ಇದು ಆಮೆ ಕಾನ್ಫಿಡೆನ್ಸ್ ಇರುದಿಲ್ಲ ವಿನ್ ಆಗ್ತದೆ ಅಂತ. ಮತ್ತೆ ಇದು ಮೊಲಗೆ ಕಾನ್ಫಿಡೆನ್ಸ್ ಇರ್ತದೆ ವಿನ್ ಆಗ್ತದೆ ಅಂತ. ಮತ್ತೆ ಇದು ಮತ್ತೆ ಇದು ಮತ್ತೆ ಅರ್ಧದಲ್ಲಿ ಮೊಲ ಮಲಗ್ತದೆ. ಮತ್ತೆ ಆಮೆ ಗೊತ್ತಾಗ್ತದೆ, ಆಮೆ ಮೆಲ್ಲ ಹೋಗ್ತಾ ಇರ್ತದೆ.
ಮೆಲ್ಲ?
ಮತ್ತೆ ಆಮೆ ಮೆಲ್ಲ ಹೋಗ್ತಾ ಇರ್ತದೆ. ಮೊಲ ಗೊತ್ತಾಗುದಿಲ್ಲ, ಅದು ಮಲಗಿ ಇರ್ತದೆ.
ಮೆಲ್ಲ.
ಮತ್ತೆ ಇದು
ಅದನ್ನ ಇನ್ನೊಂದು ನಾಯಿ ಮರಿ ನೋಡ್ತದೆ, ಅದು ಕೂಡ ತಿನ್ಬೇಕಂತ ಅನ್ನಿಸ್ತದೆ. ಆಗ ಒಂದು ಯೋಚನೆ ಮಾಡ್ತದೆ, ಅದು ಬೊಗಳಿದ್ರೆ ಅದು ಕೂಡ ಬೀಳಿಸ್ತದೆ ಅಂತ. ಅದಕ್ಕೆ ಆ ನಾಯಿ ಮರಿ ಅದನ್ನ ಅದು ಬೊಗಳ್ತದೆ. ಆಗ ಇನ್ನೊಂದು ನಾಯಿ ಮರಿ ಕೂಡ ಬೊಗಳ್ತದೆ. ಆಗ ಮಾಂಸ ಕೆಳಗೆ ಬೀಳ್ತದೆ. ಆಗ ಇನ್ನೊಂದು ನಾಯಿ ಮರಿ ಆ ಮಾಂಸ ತಗೊಂಡು ಕೆಳಗೆ ಓಡ್ತದೆ.
ನೈಸ್. ಸೊ ಈ ಥರ ಸ್ಕಿಲ್ ನಾನು ಹೇಳೋದಕ್ಕಿಂತ ಜಾಸ್ತಿ ಪ್ರಾಕ್ಟಿಕಲ್ ಆಗಿದ್ರೆ ಒಳ್ಳೇದು. ಆವಾಗ ನಿಮ್ಗೆ ಆಕ್ಚುಲಿ ಗೊತ್ತಾಗೋದು ಯಾವ ರೀತಿ ನಾವು ಒಬ್ರ ಹತ್ರ ಮಾತಾಡ್ಬೇಕು ಅಂತ. ಇವಾಗ ನೀವು ಕೆಲವು ಫೇಮಸ್ ಪರ್ಸನಾಲಿಟೀಸ್ ನೋಡಿರ್ತೀರ, ರೈಟ್? ಮೋದಿಜಿ is there, ತುಂಬಾ ಇದ್ದಾರೆ. ಸೊ ಇವಾಗ ಏನ್ ಮಾಡ್ತೀನಿ ಅಂದ್ರೆ, ನಾನೊಂದು ಪರ್ಸನಾಲಿಟಿ ಹೆಸರು ಕೊಡ್ತೀನಿ ನಿಮ್ಗೆ, ಅವ್ರು ನೀವೇ ಒಬ್ರನ್ನ ಚೂಸ್ ಮಾಡ್ಬೋದು. ನೀವು ಅವ್ರ ತರ ಬಂದು ಅವರನ್ನ ಇಂಟ್ರೊಡ್ಯೂಸ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್, ಮೋದಿಜಿ ಆದ್ರೆ ಮೋದಿಜಿ ತರಾನೇ ಬರ್ಬೇಕು. ಅವ್ರು ಹೇಗ್ ಬರ್ತಾರೆ ನೋಡಿರ್ತೀರಲ್ವ ಅವರನ್ನ, ಅವ್ರು ಹೇಗ್ ಬರ್ತಾರೆ ಅದೇ ರೀತಿ ಬಂದು ರೋಲ್ ಪ್ಲೇಯಿಂಗ್ ಅಂತ ಹೇಳ್ತೇವೆ ನಾವ್ ಇದನ್ನ, ರೋಲ್ ಪ್ಲೇಯಿಂಗ್ ಸಿನಾರಿಯೋಸ್, ಆಯ್ತಾ? ಅವ್ರ ತರ ಬಂದು ಅಲ್ಲಿಂದ ನಡ್ಕೊಂಡು ಬರ್ಬೇಕು. ಅಂಡ್ ಅವರನ್ನ ನೀವು ಅವ್ರ ಬಗ್ಗೆ ನೀವು ಹೇಳ್ಬೇಕು. ಹೇಳ್ಬೇಕಾದ್ರೆ ನೀವು ಅವರನ್ನ ಹೆಸರನ್ನ ಹೇಳೋದಲ್ಲ, ನಾನು ಈ ತರ ಮನುಷ್ಯ, ನಾನು ಇಷ್ಟೆಲ್ಲ ಮಾಡಿದ್ದೀನಿ ಅದನ್ನ ಹೇಳ್ಬೇಕು. ಓಕೆ, ಮಾಡ್ಬೋದಾ? ನೀವು ಒಂದು ಪ್ರೈಮ್ ಮಿನಿಸ್ಟರ್ ಬರ್ಬೇಕಾದ್ರೆ ಹೇಗಿರ್ಬೇಕು ನೀವು?
ಮತ್ತೆ ಇದೊಂದು ಆಕ್ಟರ್ ಅಂದ್ರೆ ನಿಮ್ಗೆ ಗೊತ್ತಿರ್ತಾರೆ, ಒಂದು ಹೇಳಲ್ಲ, ಮಾಡಿ ತೋರಿಸ್ತಿ, ಯಾರಂತ ಗೆಸ್ ಮಾಡಿ.
ಹುಚ್ಚ ವೆಂಕಟ್.
ನನ್ನ ಮಕನ್ ನನ್ನ ನಗಿಡ, ನನ್ನ ಮಕನ್ ನನ್ನ ನಗಿಡ, ನಾನು ಫ್ಲಾಶ್ ಬ್ಯಾಕ್ ಗೊತ್ತಿಲ್ಲ. ನನ್ನ ಮಕನ್ ಕ್ರ್ಯಾನಿಕಿಸ್ ಬ್ಯಾನ್ ಆವಡಿ ಇದನ್ನ ಪೂರ ತೋರೆ. ನನ್ನ ಮಕನ್ ನನ್ನ ನಗಿಡ.
ಹುಚ್ಚ ವೆಂಕಟ್.
ಕಾವೇರಿ ಸೀಮ್ಯಾಗ ಇತ್ತ ಕ್ವಶನ್ ಇತ್ತ? ಹಾ, ಕ್ವಶನ್ ಇತ್ತ? ಏನ ಕೇಳ. ನನ್ನ ಮಕನ್ ನಂಗೆ ಇಟ್ಟ. ಅದು ನಾನು ಶೌರ್ಯ ತೋರ್ಸಕ್ ಹೋದೆ, ಹಾಗೆ ಹೊರಗೆ ಹಾಕಿದ್ರೆ ಏನ್ ಮಾಡ್ಲಿಕ್ಕಾಗಲ್ಲ. ನನ್ನ ಮಕನ್, ನನ್ನ ಗಿಡ.
ಚಾನ್ಸ್ ಸಿಕ್ತಾ ಬಿಗ್ ಬಾಸ್ಗೆ?
ಏನು ಕೇಳ್ತಿಲ್ಲ.
ಚಾನ್ಸ್ ಸಿಕ್ತಾ ಬಿಗ್ ಬಾಸ್ಗೆ? ಚಾನ್ಸ್.
ಚಾನ್ಸಾ?
ಹಾ, ಬಿಗ್ ಬಾಸ್ಗೆ ಹೋಗ್ತೀನಿ ಅಂತ ಹೇಳ್ತಿದ್ರಲ್ಲ.
ಒಂದ್ಸರಿ ಹೋಗಿ ಬಂದೆ, ಹೊರದು ವಾಪಸ್ ಹಾಕಿದ್ರು ಅಷ್ಟೇ.
ಇನ್ನೊಂದ್ಸಲ ಹೋಗ್.
ಇನ್ನೊಂದ್ಸರಿ ಹೋದ್ರು ಹೊರಡ್ತಾರಂತ ಹೆದರಿಕೊಂಡಂತ ನನ್ನ ಮಕನ್, ಅದಕ್ಕೆ ಟ್ರೈ ಮಾಡ್ಲಿಕ್ಕೆ ಹೋಗ್ಲಿಲ್ಲ.
This is the confidence level that you should have.
वे कमलिया, वे कमलिया, वे कमलिया मेरे नादान दिल. दो नैनों के पीछे दसों गलियां रे, मिल जा कहने से सुनता है कहाँ, धरती अंबर से पिंजरे ज्यादा प्यारे, दो ना कहने से सुनता भी तू है कहाँ, गल सुन ले आ, गल सुन ले आ, वे कमलिया मेरे नादान दिल. Thank you.
ಆಗ್ಲೇಬೇಕಂತ ತಾನೇ ನಾನು ಇಲ್ಲಿ ಬಂದು ನಿಂತಿರೋದು. ನಿನ್ನನ್ನ ಬೆಂಗಳೂರಿಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಿನ್ನ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆದ್ರೆ ಮಾಗಡಿ ರೋಡ್ಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾವು. ಅಂದ್ರೆ ಉಡುಪಿ ಮಂಗಳೂರು ಅರ್ಧ ನಡ್ದೋಗುತ್ತೆ, ಕೈ ಎತ್ತಿ ತಟ್ಟಂದ್ರೆ ರಿಯಲ್ ಎಸ್ಟೇಟ್ ಎದುರೋಗುತ್ತೆ. ಇದು ಆರ್ಮಗನ್ ಕೋಟೆ ಕಣೋ.
ನಾನು ಡೈಮಂಡ್ ರಿಂಗ್ ತಗೊಳಕ್ ಬರ್ತೀನಿ, ಬಂದೆ, ನೀವಿದ್ದೀರಾ ಆರ್ಗನೈಸೇಷನ್ ಅಲ್ಲಿ, ಓಕೆ. ಇವಾಗ ಏನಾಗುತ್ತೆ ಅಂದ್ರೆ, ನಾನು ರಿಂಗ್ ತಗೊಂಡು ನಿಮ್ಗೆ ಹಣ ಕೊಟ್ಟು ನಾನು ಹೋಗಿರ್ತೀನಿ. ಎಂಗೇಜ್ಮೆಂಟ್ ಡೇ ದಿವಸ ರಿಂಗ್ ಹಾಕ್ತಿರ್ಬೇಕಾದ್ರೆ ಅದ್ರಲ್ಲಿರೋ ಡೈಮಂಡ್ ಕೆಳಗೆ ಬೀಳುತ್ತೆ.
ರಿಂಗ್ ಹಾಕ್ತಿರ್ಬೇಕಾದ್ರೆ ಡೈಮಂಡ್ ಕೆಳಗೆ ಬೀಳುತ್ತೆ. ನಾವು ಇದು reason, this will go to various reason. ನಮ್ಮ ಹಿಂದೂಯಿಸಮ್ ಅಲ್ಲಿ ಅವರ ಬೇಸಿಕ್ ಏನಿರುತ್ತೆ, what we say, religious rituals ಅಲ್ಲಿ ಇದೆಲ್ಲ ಆದ್ರೆ it's another problem, spirituality problem ಬರುತ್ತೆ ಅಲ್ಲಿ. ಮತ್ತೆ ರಿಂಗ್ ಬೀಳಬಾರ್ದು, ರಿಂಗ್ ಹಾಕ್ತಿರ್ಬೇಕಾದ್ರೆ ರಿಂಗ್ ಬೀಳಬಾರ್ದು, ಅದು ಯಾಕೆ ಹಂಗೆ ಆಯ್ತು, ಯಾಕೆ ಹೀಗಾಯ್ತು, ಬ್ರೈಡ್ ಮತ್ತೆ ಗ್ರೂಮ್ ಇದು ಅದೇ ಅವರ ಇದು ಏನು ಕುಟುಂಬದಲ್ಲೇ ಪ್ರಾಬ್ಲಮ್ಸ್ ಬರೋದು, ನಿಮ್ ರಿಂಗ್ ಸರಿ ಇಲ್ಲ, ನೀವು ಹಾಕ್ ಬಂದಿಲ್ಲ, ಅದೆಲ್ಲ ಬರುತ್ತೆ. ಸೊ ಇಂಥ ಕೇಸ್ ಬರ್ಬೇಕಾದ್ರೆ ನೀವು ಹೇಗೆ ಟ್ಯಾಕಲ್ ಮಾಡ್ತೀರಾ is my question. ಅರ್ಥ ಆಯ್ತಾ? ಈಗ ನಾನು ಈ ಕಂಪ್ಲೇಂಟ್ ಇಟ್ಕೊಂಡು ನಿಮ್ಮ ಹತ್ರ ಬರ್ತೀನಿ, ರಿಂಗ್ ಆಗ್ತಿರ್ಬೇಕಾದ್ರೆ ಡೈಮಂಡ್ ಅದರಿಂದ ಕೆಳಗೆ ಬಿತ್ತು ಅಂತ.
ಓ, ನಮ್ಮ ಮಿಸ್ಟೇಕಿಂದ ಅದಾಗ್ಲಿಕ್ಕಿಲ್ಲ. ನೀವು ಬ್ಯಾಗಲ್ಲಿ ಟ್ರಾನ್ಸ್ಪೋರ್ಟ್ ಮಾಡುವ ಟೈಮಲ್ಲಿ ಹೀಗೆ ಬೇರೆಯವರಿಗೆ ತೋರಿಸ್ಲಿಕ್ಕೋಸ್ಕರ ಆ ರಿಂಗನ್ನು ಆಚೆ ಈಚೆ ಎಷ್ಟೋ ಸಾರಿ ತೆಗ್ದಿರ್ತೀರಿ. ಆ ಟೈಮಲ್ಲಿ ನಿಮ್ಮ ಪ್ರಾಬ್ಲಮಿಂದಾಗಿ ಅದು
ನಾನು ರಿಂಗ್ ತಗೊಂಡಿದ್ದೆ, ಎಂಗೇಜ್ಮೆಂಟ್ ಇರೋದೇ ಸಂಜೆ, ನಾನು ತಗೊಂಡಿದ್ದು ಮಧ್ಯಾಹ್ನ.
ಮಧ್ಯಾಹ್ನ ಹೋಗುವ ಅದು ನೀವು ನಾವು ಹೇಗೆ ನಂಬುದು?
ತೋರ್ಸೋ ಚಾನ್ಸೇ ಇಲ್ಲ. ನಾಳೆ I know it.
ನಾವು ಹೇಗೆ ನಂಬುದು? ನಾವು
ನೀವು ಸಪೋಸ್ ಬಿಡೋದು, that is not my problem. ಮಧ್ಯಾಹ್ನದಿಂದ ಸಂಜೆವರೆಗೆ ರಿಂಗ್ ಡೈಮಂಡ್ ನಿಲ್ಲಕ್ಕಾಗಿಲ್ಲ ಅಂದ್ರೆ ಏನಕ್ಕೆ ನೀವು ಆರ್ಗನೈಸೇಷನ್ ರನ್ ಮಾಡೋದು?
ಅಂದರೆ ನಿಮ್ಮದು ತೋರಿಸುವ ಸ್ಟೈಲ್ ಆ ಥರ ಇದ್ದರೆ ನಾವೆಂತ ಮಾಡುದು?
ಇನ್ಮೇಲೆ ಯಾವ ರೀತಿ ಮನುಷ್ಯ, ಇನ್ಮೇಲೆ ಯಾವ ರೀತಿ ತೋರಿಸ್ಬೋದು?
ಅಲ್ಲಿ ಈಗ ನೀವು ಎಂಗೇಜ್ಮೆಂಟಿಗೆ ಹೋಗುವ ಟೈಮಲ್ಲಿ ಫ್ಯಾಮಿಲಿಯಲ್ಲಿ ಮಕ್ಕಳು ಬಂದಿರ್ಬೋದು, ಆ ರಿಂಗನ್ನು ಮಕ್ಕಳಿಗೆ ತೋರಿಸೋದು ಬೇಡ, ಮಕ್ಕಳು ಅವರೇ ತೆಗಿತಾರೆ ಯಾವುದು ಅಂತ.
ಮಕ್ಕಳಿಗೆ ಅದು ತೋರ್ಸಲ್ಲಪ್ಪ ನಾವು, ಅದು ಹಾಕೊಳ್ಳಿಕ್ಕೆ
ನೀವು
This is not answer. ನೀವು ನಿಮ್ಮ ಕಂಪನಿನ ಡಿಪೆಂಡ್ ಮಾಡೋದು. ಓಕೆ.
ಓಕೆ. ಸೊ ನಮ್ಮ ಕಂಪನಿಯಲ್ಲಿ ಇದ್ದದ್ದು ಅದು ಫ್ರೆಶ್ ಸ್ಟಾಕ್. ಅದು ಯಾವ ಥರ ಬಿದ್ದು ಇನ್ನೊಂದು ಬೇಕಂದರೆ ಕೊಡ್ಲಿಕ್ಕೆ ಆಗುದಿಲ್ಲ.
ನನಗೆ ಇನ್ನೊಂದು ಬೇಕು. ಯಾಕಾಗಲ್ಲ?
ಆಗುದಿಲ್ಲ ಅಂದರೆ
ಯಾಕಾಗಲ್ಲ? Is my question.
ಇಲ್ಲಿಂದ ಹೋಗುವಾಗ ಐಟಮ್ ಸರಿ ಇತ್ತು.
ಅದು ಹೆಂಗೆ ಹೇಳ್ತೀರಾ ನೀವು ಐಟಮ್ ಸರಿ ಇತ್ತು ಅಂತ?
ನೀವು ನಾವು ಕೊಟ್ಟದ್ದು ನಾವಲ್ಲ ನಮಗೆ.
ನೀವು ಕೊಟ್ಟದ್ದು
ಹೌದು.
ಏನು ಆಗಿಲ್ಲ, ನಾನು ರಿಟರ್ನ್ ತರ್ತೆ ಅದನ್ನ.
ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವು ಹೇಗೆ ಕಮ್ಯುನಿಕೇಟ್ ಮಾಡಬೇಕು, ಕಮ್ಯುನಿಕೇಷನ್ ಹೇಗಿರಬೇಕು ಎನ್ನುವ ಬಗ್ಗೆ ತುಂಬ ಚಂದ ಹೇಳಿಕೊಟ್ರು. ಹಾಗೆ ನೀವು ಕೂಡ ಅದನ್ನು ಟ್ರೈ ಮಾಡಿದ್ರಿ. ಹಾಗೆ ನಾವು ವಿದ್ಯಾರ್ಥಿಗಳಾದವರು, ನಾನೀಗ ಇಲ್ಲಿ ತುಂಬ ಮಾತಾಡ್ಲಿಕ್ಕೆ ಹೋದರೆ ನನಗೆ ಕೂಡ ಕಮ್ಯುನಿಕೇಟ್ ಸ್ಕಿಲ್ ಇಲ್ಲ, ಟೈಮ್ ಆಗ್ತಾ ಇದೆಯೇನೋ ಅಂತ. ಬಟ್ ವಿದ್ಯಾರ್ಥಿಗಳಾಗಿ ನಾನು ಒಂದೆರಡು ಮಾತು ಹೇಳಬೇಕಂದ್ರೆ, ನಾವು ಮಾತು ಅಂತ ಕೂಡಲೇ ಕಣವಿಯವರ ಒಂದು ಇದು ನೆನಪಾಗ್ತದೆ. ನಾವಾಡುವ ಮಾತು ಹೀಗಿರಲಿ ಗೆಳೆಯ, ಮೃದು ಮಾತು ಮುಟ್ಟುವುದು ಮೂಲೋಕ, ಮೌನ ಮೊಗ್ಗೆಯೊಡೆದು ಮಾತರಳಿ ಬರಲಿ, ಮೂರು ದಿನದ ಬಾಳು ಘಮಘಮಿಸುತ್ತಿರಲಿ ಅಂತ. ತುಂಬ ಚೆನ್ನಾಗಿ ಮಾತನಾಡುವುದನ್ನು ನಾವು ರೂಢಿಸ್ಕೊಳ್ಬೇಕು. ನಮ್ಮ ಮಾತು ಎದುರಿನವರಿಗೆ ಏನು ಇದನ್ನ ರೋಷವನ್ನು ಹುಟ್ಟಿಸಬಾರ್ದು, ಪ್ರೀತಿಯನ್ನು ಬೆಳೆಸಬೇಕು ಅಂತ ಹೇಳ್ತಿದ್ದಾರೆ. ಆದ್ರಿಂದ ವಿದ್ಯಾರ್ಥಿಗಳಾದವರು ನನ್ನ ಪ್ರಕಾರ ಮಾತನಾಡುವ ಮೊದಲು 2 H ಹಾಗೂ 3 W ಅನ್ನು ತಿಳ್ಕೊಂಡ್ರೆ ಸಾಕು. ಅಂದ್ರೆ 2 H ಅಂದ್ರೆ how to talk, how much to talk. 3 W ಅಂದ್ರೆ when to talk, what to talk, where to talk. ಇವಿಷ್ಟನ್ನು ನಾವು ಗಮನಿಸಿಕೊಂಡು ಮಾತನಾಡಿದ್ದೇವೆ ಅಂದ್ರೆ ನಾವು ಈ ಪ್ರಪಂಚದಲ್ಲಿ ಏನನ್ನು ಬೇಕಾದರೂ ಸಾಧಿಸಬಹುದು ಮಕ್ಕಳೇ. ಮಾತು ನಮ್ಮದು ಹೆಚ್ಚು ಕಡಿಮೆ ಆಯ್ತನ್ನೋದಕ್ಕೆ ಒಂದು ಪುಟ್ಟ ಘಟನೆಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಒಮ್ಮೆ ನಾಲಿಗೆಗೂ ಮತ್ತು ಹಲ್ಲುಗಳು 32 ಇದ್ದಾವೆ. ಹಲ್ಲುಗಳು ಹೇಳಿದಂತೆ, ನಾವು 32 ಜನ ಇದ್ದೇವೆ, ನಿನ್ನನ್ನು ಒಂದು ಕ್ಷಣದಲ್ಲಿ ಉರುಳಿಸಿ ಬಿಡ್ಬೋದು ಅಂತ. ಆದ್ರೆ ನಾಲಿಗೆ ಹೇಳಿತಂತೆ, ನೀವು 32 ಜನರು ಇರ್ಬೋದು, ನಾನು ಒಮ್ಮೆ ಅಡ್ಡಾದಿಡ್ಡಿ ಮಾತಾಡಿದೆ ಅಂದ್ರೆ ನೀವು 32 ಜನರು ಒಮ್ಮೆಲೆ ಕೆಳಗೆ ಬೀಳ್ತೀರಿ ಅಂತ. ಹಾಗೆ ನಮ್ಮ ಮಾತು ಯಾವಾಗಲೂ ಚೆನ್ನಾಗಿರಲಿ. ಮೇಡಮ್ ನಿಮಗೆ ತುಂಬಾ ಚೆನ್ನಾಗಿ ಇದು ಕಮ್ಯುನಿಕೇಟ್ ಮಾಡುವ ಸ್ಕಿಲ್ಲನ್ನು ಹೇಳ್ಕೊಟ್ಟಿದ್ದಾರೆ. ಅವರನ್ನು ಸ್ಫೂರ್ತಿಯಾಗಿ ಇಟ್ಕೊಳ್ಳಿ. ಅದು ಒಂದು ಕವಿವಾಣಿ ಹೇಳುವಾಗೆ, ಸ್ಫೂರ್ತಿಯೇ ಕರು ಬಾಯಿಕ್ಕಲು ಪ್ರತಿಭೆಯ ಕೆಚ್ಚಲಿಗೆ, ಶಬ್ದಾರ್ಥದ ಹಾಲೆಳೆಯುವುದು ಕವಿಪಾತ್ರೆಯ ಒಳಗೆ. ಒಂದು ಸ್ಫೂರ್ತಿ ಸಿಕ್ಕಿದೆ. ನಾವು ಹಿಂದಿನವರ ಆದರ್ಶಗಳನ್ನ ಸ್ಫೂರ್ತಿಯಾಗಿ ಇಟ್ಕೊಳ್ಬೇಕು. ಯಾವ ವ್ಯಕ್ತಿಯ ಹಾಗೆ ಆಗಿ ಅಂತ ನಾನು ಯಾವತ್ತೂ ಹೇಳುವುದಿಲ್ಲ. ಎಲ್ಲ ವ್ಯಕ್ತಿಗಳಿಂದ ಒಂದು ಒಳ್ಳೊಳ್ಳೆಯ ಇದನ್ನ ಆರಿಸಿಕೊಂಡು ನಾವೊಬ್ಬ ವಿಶೇಷ ವ್ಯಕ್ತಿಯಾಗುವ. ನಾವು ಎಲ್ಲರೂ ಹೋಗುವ ಹೆದ್ದಾರಿಯಲ್ಲಿ ಹೋಗದೆ ನಾವೇ ಒಂದು ಕಾಲುದಾರಿಯಲ್ಲಿ ಹೋಗಿ ವಿಶೇಷವನ್ನು ಸೃಷ್ಟಿಸುವ. ಆಗ ನಾವು ಈ ಪ್ರಪಂಚದಲ್ಲಿ ಗೆಲ್ಲಿಕ್ಕಾಗ್ತದೆ. ವಿದ್ಯಾರ್ಥಿ ಜೀವನದಲ್ಲಿ ನಾವು ಕೆಲವೊಂದು ಆದರ್ಶಗಳನ್ನು ರೂಢಿಸ್ಕೊಳ್ಬೇಕು. ಆದರ್ಶಗಳನ್ನು ರೂಢಿಸ್ಕೊಳ್ಳಿಕ್ಕೆ ಅದು ಯಾರ ಆಶೀರ್ವಾದದಿಂದ ಬರುವಂಥದ್ದಲ್ಲ, ಅದು ನಾವು ನಮ್ಮದೇ ನಡೆ ನುಡಿಗಳಿಂದ ಕಟ್ಟಿಕೊಳ್ಬೇಕಾದಂಥದ್ದು. ನಾವು ನಿಜವಾಗ್ಲೂ ಆದರ್ಶಮಯ ವ್ಯಕ್ತಿಯ ರೂಢಿಸ್ಕೊಳ್ಬೇಕು, ಕೊಂಡು ಒಳ್ಳೆಯ ವ್ಯಕ್ತಿತ್ವವನ್ನು ರೂಢಿಸ್ಕೊಂಡದ್ದು ಹೌದಾದ್ರೆ ಈ ಸಮಾಜದ ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬ ತುಂಬಾ ಚೆನ್ನಾಗಿ ಕಾಣುತ್ತೆ.
And when we were discussing about group discussions as well, I have spoken about a lot of things. So ಇದು ಕೂಡ ಈ ಆಕ್ಟಿವಿಟೀಸ್, ಮೇಡಮ್ ಕಂಡಕ್ಟ್ ಮಾಡಿರೋ ಆಕ್ಟಿವಿಟೀಸ್ ಕೂಡ ಮೋರ್ ಆರ್ ಲೆಸ್ ನಾವು ಕ್ಲಾಸಲ್ಲಿ ಡಿಸ್ಕಸ್ ಮಾಡಿರೋದೇ ಆಗಿರುತ್ತೆ. But then the one thing that you need to remember is that until and unless you gain that confidence to speak, okay, so ನಿಮಗೆ ಯಾವುದೇ ಥರ ನಾಲೆಜ್ ಇದ್ರೂ ಕೂಡ ಅದು ನಿಮಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ಬರಲಿಲ್ಲ ಅಂದರೆ ಅದು ನಿಮಗೆ ಅಷ್ಟೊಂದು ಹೆಲ್ಪ್ಫುಲ್ ಆಗಿ ಇರಲ್ಲ. ನಿಮಗೆ ಗೇನ್ ಒಂದು ಯಾವ ಥರ ಗೇನ್ ಕೂಡ ಅದರಿಂದ ಸಿಗಲಿಕ್ಕೆ ಆಗಲ್ಲ. ಸೊ ನೀವು ಯಾವುದೇ ಈಗ ಒಂದು ಕಂಪನಿಗೆ ಹೋಗ್ತೀರಾ ಅಂದರೆ ಅಲ್ಲಿ ಟೀಮ್ ವರ್ಕ್ ಮಾಡಲಿಕ್ಕೆ ಬೇಕಾಗುತ್ತೆ. ಸೊ ಟೀಮ್ ವರ್ಕ್, ಒಂದು ಟೀಮಲ್ಲಿ ನೀವು ಕೆಲಸ ಮಾಡಬೇಕಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನಿಮಗೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು. ಯಾಕೆ ಅಂದರೆ ಈಗ ಒಂದು ಟೀಮ್ ಅಂತ ಬಂದಾಗ ಅಲ್ಲಿ ಇರುವಂಥ 10 ಜನ ಇದ್ರೆ 10 ಜನರು ಕೂಡ ಬೇರೆ ಬೇರೆ ಮನಸ್ಥಿತಿಯವರು ಇರ್ತಾರೆ. ಆ್ಯಂಡ್ 10 ಜನರನ್ನ ಕೂಡ ನೀವು ಕನ್ವಿನ್ಸ್ ಮಾಡಬೇಕು ನೀವು ಹೇಳಿರೋ ಪಾಯಿಂಟ್ಸ್ಗಳನ್ನ ಒಪ್ಕೊಳ್ಳೋದಕ್ಕೋಸ್ಕರ.
ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿರುವ ಶ್ರೀಮತಿ ಜ್ಯೋತಿ ಮೇಡಮ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಗ್ರಿನೊಳೆ, ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಶ್ರೀಮತಿ ನಿಶಿತಾ ಹುಬ್ಳಿದಾರ್ ಮೇಡಮ್ ಇವರಿಗೂ ಹೃದಯಪೂರ್ವಕ ಧನ್ಯವಾದಗಳು. NSS ಶಿಬಿರಾಧಿಕಾರಿಯಾದ ಶ್ರೀ ನಂದೀಶ್ ಸರ್ ಇವರಿಗೂ ಕೂಡ ವಂದನೆಗಳು. ಹಾಗೆ ಇಲ್ಲಿ ನೆರೆದಿರುವ ಎಲ್ಲ ಉಪನ್ಯಾಸಕರು ಹಾಗೂ ಶಿಬಿರಾರ್ಥಿಗಳಿಗೂ ಒಂದೇ ಮಾತಿನಲ್ಲಿ ಧನ್ಯವಾದಗಳು.